ಲಿಲ್ಲಾಹಿಲ್ಲಜಿ ಕಫಾ ವಸಲಾಮುನ್ ಅಲಾ ಇಬಾದಿಹಿಲ್ಲಜೀನ ಇಸ್ತಫಾ ಅಮ್ಮಾ ಬಾದ್. ಫೌಜು ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್. ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ಯಾ ಅಯ್ಯುಹನ್ನಾಸು ಉಬುದು ರಬ್ಬಕುಮುಲ್ಲಜೀ ಖಲಕಕುಮ್ ವಲ್ಲಜೀನ ಮಿನ್ ಕಬ್ಲಿಕುಮ್ ಲಅಲ್ಲಕುಮ್ ತತ್ತಕೂನ್. ವೇದಿಕೆಯ ಮೇಲೆ ಉಪಸ್ಥಿತರಾದಂಥ ಶ್ರೀ ವಿಜಯ ಮಹಾಂತೇಶ್ ಸಂಸ್ಥಾನ ಮಠ ಇಳಕಲ್ ಡಾಕ್ಟರ್ ಮಹಾಂತ ಸ್ವಾಮಿಗಳೇ ಹಾಗೂ ವಿಜಯ ಮಹಾಂತ ಶ್ರೀ ವಿಜಯ ಮಹಾಂತೇಶ್ ಸಂಸ್ಥಾನದ ಶ್ರೀ ಗುರು ಮಹಾಂತ ಸ್ವಾಮಿಗಳೇ ಹಾಗೂ ವೇದಿಕೆಯ ಮೇಲೆ ಉಪಸ್ಥಿತರಾದಂಥ ಧರ್ಮಾಧಿಕಾರಿಗಳೇ, ಸ್ವಾಮೀಜಿಗಳೇ, ಗುರು ಹಿರಿಯರೇ, ಆತ್ಮೀಯ ಸ್ನೇಹಿತರೇ, ಮಾಧ್ಯಮಿಕ ಸ್ನೇಹಿತರೇ, ನಮ್ಮ ಸ್ವಾಮೀಜಿಯವರು ಬಹಳಷ್ಟು ಸುಂದರವಾದ ರೂಪದಲ್ಲಿ ತಮ್ಮ ಮುಂದೆ ದೇವನ ಕುರಿತು ಹಲವಾರು ಮಾತುಗಳನ್ನು ಇಟ್ಟಿದ್ದಾರೆ. ಅವರು ಹೇಳಿದರು, ಕಲ್ಲು ದೇವರು ದೇವರಲ್ಲ, ಮರದೇವರು ದೇವರಲ್ಲ, ಪಂಚಲೋಹದಲ್ಲಿ ಮಾಡುವ ದೇವರು ದೇವರಲ್ಲ, ಪುಣ್ಯಕ್ಷೇತ್ರಗಳಲ್ಲಿರುವ ದೇವರು ದೇವರಲ್ಲ. ಈ ಮಾತು ಪುರಾತನ ಶರಣರ ವಚನಗಳಲ್ಲಿ ಪುಟ ಸಂಖ್ಯಾ ಇಪ್ಪತ್ತೆರಡರಲ್ಲಿ ತಮಗೆ ಸಿಗುತ್ತದೆ. ಆದರೆ ಒಂದು ಮಾತು, ತಾವು ವಯಸ್ಸಿನಲ್ಲಿ ನಮಕ್ಕಿಂತ ದೊಡ್ಡವರು, ಹಿರಿಯರು, ಗುರುಗಳು, ನಾವು ಕಿರಿಯರು, ವಿದ್ವಾಂಸರು. ಆದರೆ ನಮ್ಮೆಲ್ಲರಿಗಿಂತ ದೊಡ್ಡದು ದೊಡ್ಡದಾದಂಥ ಶ್ರೇಷ್ಠರಾದಂಥ ಗ್ರಂಥಗಳು ಮಾತ್ರ. ಸ್ವಾಮೀಜಿಯವರು ಒಂದು ಮಾತು ಹೇಳಿದರು, ದೇವನು ಮನುಷ್ಯನಲ್ಲಿ ಎಲ್ಲರಲ್ಲಿ ಇರುತ್ತಾನೆ ಎಂಬ.
ಆದರೆ ಗ್ರಂಥಗಳನ್ನು ಹುಡುಕಿದರೆ, ಗ್ರಂಥಗಳ ಅಧ್ಯಯನ ಮಾಡಿದರೆ ಈ ಮಾತು ತಪ್ಪು ಅನಿಸುತ್ತದೆ. ಏಕೆಂದರೆ ಒಬ್ಬ ಮನುಷ್ಯ ಕಳ್ಳತನ ಮಾಡುತ್ತಾನೆ, ಕೊಲೆ ಮಾಡುತ್ತಾನೆ. ಕಳ್ಳತನ ಮಾಡಿ ಕೊಲೆ ಮಾಡಿ ನಾನು ದೇವನೆಂದು ನಂಬಿ ಹೇಳಿದರೆ ಇದು ಎಷ್ಟು ಮಟ್ಟಿಗೆ ಸರಿ ಅನಿಸುತ್ತದೆ? ನಾವು ವಿಚಾರವನ್ನು ಮಾಡಬೇಕು. ಏಕೆಂದರೆ ಮನುಷ್ಯ ಯಾವಾಗಲೂ ದೇವನಾಗಲು ಸಾಧ್ಯವಿಲ್ಲ, ಒಂದು ಪ್ರಶ್ನೆ ಮಾತು. ಇನ್ನೊಂದು, ಮನುಷ್ಯನ ಹೃದಯದಲ್ಲಿ ದೇವನು ಇರಲಿಕ್ಕೆ ಸಾಧ್ಯವಿಲ್ಲ. ಗ್ರಂಥಗಳು ಹೇಳುತ್ತವೆ, ಅವನು ಏಳು ಆಕಾಶದ ಮೇಲಿರುತ್ತಾನೆ. ಗಿಡ ಮರಗಳಲ್ಲಿ, ಪ್ರಾಣಿ ಪಕ್ಷಿಗಳಲ್ಲಿ, ನೆಲಜಲಗಳಲ್ಲಿ, ಮನುಷ್ಯನ ರೂಪದಲ್ಲಿ ಮನುಷ್ಯರಲ್ಲಿ ಇರುವುದಿಲ್ಲ ಎಂದು. ಏಕೆಂದರೆ ದೇವನು ಯಾರು ಎಂಬುದು ಒಂದು ಮುಖ್ಯವಾದಂತಹ ವಿಷಯವಾಗಿದೆ. ಇನ್ನೂ ಕೆಲವು ತಪ್ಪು ಕಲ್ಪನೆಗಳು ದೇವನ ಕುರಿತು ನಮ್ಮಲ್ಲಿ ಇವೆ, ಅವುಗಳನ್ನು ದೂರ ಮಾಡಬೇಕು. ದೇವನೆಂದರೆ ಮಾನಸಿಕ ಮತ್ತು ಶಾರೀರಿಕ ಅವಶ್ಯಕತೆಗಳಿಂದ ಮುಕ್ತನಾಗಿರಬೇಕು, ಅವನೇ ದೇವನು. ಮಾನಸಿಕ ಮತ್ತು ಶಾರೀರಿಕ ಅವಶ್ಯಕತೆಗಳೆಂದರೆ ಹುಟ್ಟು, ಸಾವು, ಬದುಕುಗಳಿಂದ ಅತೀತನಾಗಿರಬೇಕು. ಮತ್ತು ಅವನಿಗೆ ಆಹಾರದ ಅವಶ್ಯಕತೆ, ನೀರಿನ ಅವಶ್ಯಕತೆ, ವಾಯುವಿನ ಅವಶ್ಯಕತೆ, ಮದುವೆಯ ಅವಶ್ಯಕತೆ, ಮಕ್ಕಳ ಅವಶ್ಯಕತೆ, ಈ ಮಾನಸಿಕ ಮತ್ತು ಶಾರೀರಿಕ ಅವಶ್ಯಕತೆಗಳು, ಈ ಎಲ್ಲ ಅವಶ್ಯಕತೆಗಳಿಂದ ಮುಕ್ತನಾಗಿರಬೇಕು, ಅವನೇ ದೇವನು. ಯಾವನಿಗೆ ಮಾನಸಿಕ ಮತ್ತು ಶಾರೀರಿಕ ಅವಶ್ಯಕತೆಗಳಿವೆಯೋ ಅವನು ದೇವನಾಗಲು ಸಾಧ್ಯವಿಲ್ಲ. ದೇವನು ಮನುಷ್ಯರಲ್ಲಿರುತ್ತಾನೋ? ಈ ಮಾತು ಯಾವ ಗ್ರಂಥಗಳಲ್ಲಿಯೂ ನಮಗೆ ಸಿಗುವುದಿಲ್ಲ. ಇದೇ ರೀತಿಯಲ್ಲಿ ಶಿವನಿಗಿಂತ ಶರಣರು ಶ್ರೇಷ್ಠರು ಅಂತ ಒಂದು ಮಾತು ಹೇಳಿದರು ನಮ್ಮ ಸ್ವಾಮೀಜಿಯವರು. ಇದು ಯಾವ ರೂಪದಲ್ಲಿ ನನಗೂ ತಿಳಿಯಲಿಲ್ಲ. ಶಿವನು ಶಿವನೇ ಆಗಿರೋರು, ಶರಣರು ಶರಣರೇ. ಶರಣರಿಗೆ ಮಹತ್ವ ಕೊಡಬೇಕು, ಅವರನ್ನು ಗೌರವಿಸಬೇಕು, ಅವರನ್ನು ಶ್ರೇಷ್ಠತೆಯನ್ನು ಕೊಡಬೇಕು. ಇದು ಮಾತ್ರ ಪ್ರತಿಯೊಬ್ಬ ಮನುಷ್ಯನಿಗೆ ಗೊತ್ತು. ಆದರೆ ಶಿವನಿಗಿಂತ ಶರಣರು ಶ್ರೇಷ್ಠರು, ಈ ಮಾತು ಗ್ರಂಥಗಳ ಮಾತಲ್ಲ, ಯಾವನೂ ಒಬ್ಬ ಹೇಳಬೇಕು ಅಂತ ಮಾತುವಾಗಿದೆ. ಕಾರಣ, ಶಿವ ಶಿವನೇ ಆಗಿರುತ್ತಾನೆ, ಶರಣರು ಶರಣರೇ ಆಗಿರುತ್ತಾರೆ.
ಒಬ್ಬ ಕವಿ ತನ್ನ ಕವಿತೆಯಲ್ಲಿ ಈ ರೀತಿ ಹೇಳುತ್ತಾನೆ, ಅರ್ರಬ್ಬು ರಬ್ಬುನ್ ಇಂತನಜ್ಜಲ್ ಅಲ್ ಅಬ್ದು ಅಬ್ದುನ್ ಇಂತರಕ್ಕ. ದೇವನು ದೇವನೇ ಆಗಿರುತ್ತಾನೆ. ಆಕಾಶದಿಂದ ಇಳಿದು ಭೂಮಿಯ ಕೆಳಗಡೆ ಬಂದರೂ ದೇವನೇ ದೇವನೇ ಆಗಿರುತ್ತಾನೆ. ಶರಣರು ಶರಣರೇ ಆಗಿರುತ್ತಾರೆ. ಭೂಮಿಯಿಂದ ಆಕಾಶದೆಡೆಗೆ ಹೋದರೂ ಶರಣರು ಶರಣರೇ ಆಗಿರುತ್ತಾರೆ. ಶರಣರ ವ್ಯತ್ಯಾಸವೇ ಬೇರೆ, ದೇವನ ವ್ಯತ್ಯಾಸವೇ ಬೇರೆ. ಕಾರಣ, ನಾವು ದೇವನನ್ನು ಸರಿಯಾದ ರೂಪದಲ್ಲಿ ಅರಿಯಬೇಕು. ಇದು ಮಹತ್ವಪೂರ್ಣ ಮಾತವಾಗಿದೆ. ಏಕೆಂದರೆ ಈ ಗ್ರಂಥಗಳ ಅಧ್ಯಯನ ಮಾಡಿದರೆ ಈ ಮಾತುಗಳು ನಮಗೆ ತಿಳಿದು ಬರುತ್ತವೆ. ತಾಯಿಯೇ ದೇವರು ಎಂಬ ಕಲ್ಪನೆ ನಮ್ಮಲ್ಲಿದೆ. ಸ್ವಾಮೀಜಿಯವರು ಹೇಳಿದರು, ತಾಯಿಯೇ ದೇವರು, ಗುರುದೇವರು. ತಾಯಿಯೇ ದೇವರಾದರೆ ನಿಧನ ನಂತರ ಸ್ವತಃ ನಿಂತುಕೊಂಡು ನಾವು ಬೆಂಕಿಯಲ್ಲಿ ಸುಡುತ್ತೇವೆ. ತಾಯಿಯೇ ದೇವರಾದರೆ ಬೆಂಕಿಯಲ್ಲಿ ಸುಟ್ಟು ದೇವರಿಗೆ ಅಪಮಾನ ಮಾಡುವ ಕಾರ್ಯ ನಾವು ಮಾಡಿದರೆ ಯಾವ ರೂಪದಲ್ಲಿ ಎಷ್ಟು ಮಟ್ಟಿಗೆ ಸತ್ಯವಾಗಿದೆ ಎಂಬುದು ನಾವು ತಿಳಿಯಬೇಕು. ತಾಯಿ ಎಂದು ದೇವರ ದೇವರಾಗಲಿಕ್ಕೆ ಸಾಧ್ಯವೇ ಇಲ್ಲ. ಹೆತ್ತ ತಾಯಿಯಾಗಲಿ, ಹುಟ್ಟಿಗೆ ಕಾರಣಾದ ತಂದೆಯಾಗಲಿ, ವಿದ್ಯೆ ಕಲಿಸಿದ ಗುರುಗಳಾಗಲಿ, ಮಾರ್ಗದರ್ಶನ ಮಾಡುವ ನಾಯಕರಾಗಲಿ, ದರ್ಗಾಗಳಲ್ಲಿರುವ ಮಹಾತ್ಮರಾಗಲಿ, ಪುಣ್ಯಕ್ಷೇತ್ರಗಳಲ್ಲಿರುವ ಮಹಾಪುರುಷರಾಗಲಿ, ಪ್ರವಾದಿ ಮುಹಮ್ಮದರವರಾಗಲಿ, ಯೇಸು ಕ್ರಿಸ್ತರವರಾಗಲಿ, ಶ್ರೀರಾಮರು, ಶ್ರೀಕೃಷ್ಣರು, ಬಸವಣ್ಣನವರಾಗಲಿ, ಮಹಾವೀರರಾಗಲಿ, ಇವರೆಲ್ಲರೂ ಗೌರವಾರ್ಹರೇ. ಗೌರವ ಸ್ಥಾನದಲ್ಲಿ ಪ್ರಥಮ ಸ್ಥಾನವನ್ನು ನೀಡಬೇಕು. ಆದರೆ ಇವರೆಲ್ಲರೂ ಮನುಷ್ಯನ ಪಾಲಿಗೆ ದೇವರು, ದೇವ ಸಮಾನರು ಖಂಡಿತವಲ್ಲ. ಯಾಕೆ ಹೇಳಿ? ಇವರೆಲ್ಲರಿಗೂ ಮಾನಸಿಕ ಮತ್ತು ಶಾರೀರಿಕ ಅವಶ್ಯಕತೆಗಳಿದ್ದಿದ್ದು, ಮಾನಸಿಕ ಮತ್ತು ಶಾರೀರಿಕ ಅವಶ್ಯಕತೆಗಳ ಕುರಿತು ಈ ಜಗತ್ತೇ ಸಾಕ್ಷಿ ನೀಡುತ್ತದೆ. ಕಾರಣ, ತಾಯಿಯಾಗಲಿ, ಮಹಾಪುರುಷರಾಗಲಿ, ಮಹಾತ್ಮರಾಗಲಿ, ಇವರೆಲ್ಲರೂ ಗೌರವ ಸ್ಥಾನದಲ್ಲಿ ನಾವು ಇವರಿಗೆ ಗೌರವವನ್ನು ನೀಡಬೇಕು. ಕೊನೆಯದಾಗಿ ನಾನು ನಿಗದಿತ ಅವಧಿಯಲ್ಲಿ ಕೆಲವು ಸಿದ್ಧಾಂತಗಳನ್ನು ಇಡುತ್ತೇನೆ. ಜಗತ್ತಿನಲ್ಲಿ ಯಾರಾದರೂ ದೇವರೆಂದು ಘೋಷಿಸಿದರೆ ಅಥವಾ ನಾವು ನಮ್ಮಲ್ಲಿ ಯಾರಾದರೂ ಅವರು ದೇವರೆಂಬ ನಂಬಿಕೆ ಇಡುತ್ತಿದ್ದರೆ ಅವರು ಹತ್ತು ಸಿದ್ಧಾಂತಗಳ ರೂಪದಲ್ಲಿ ಅವರನ್ನು ಪರಿಶೀಲಿಸಬೇಕು. ಈ ಹತ್ತು ಸಿದ್ಧಾಂತಗಳ ರೂಪದಲ್ಲಿ ಯಾವನು ಪರಿಶೀಲಿಸುತ್ತಾನೋ ಸತ್ಯದೇವನು ಅವನಿಗೆ ಲಭಿಸುತ್ತಾನೋ. ಆ ಸತ್ ಹತ್ತು ಸಿದ್ಧಾಂತಗಳು ಪವಿತ್ರಗ್ರಂಥ ಕುರಾನ್, ಬೈಬಲ್ ಮತ್ತು ವೇದ ಗ್ರಂಥಗಳಿಂದ ಲಭಿಸಿವೆ. ಅವೇನೆಂದರೆ, ದೇವನು ಕಾಣುವವನಲ್ಲ, ಕಾಣುವವನು ದೇವನಲ್ಲ. ಜಗತ್ತಿನಲ್ಲಿ ಯಾರಾದರೂ ಕಂಡು ದೇವರು ಎಂದು ಹೇಳಿದರೆ, ನಮ್ಮ ಕಣ್ಣಿಗೆ ಕಂಡು ಬಂದರೆ ಅವನು ದೇವನಾಗಲಿಕ್ಕೆ ಸಾಧ್ಯವಿ ಸಾಧ್ಯನೇವಿಲ್ಲ. ಈ ಜಗತ್ತಿನಂತ ನಂತರ ಸ್ವರ್ಗದಲ್ಲಿ ಆ ದೇವನು ಎಲ್ಲರ ಕಣ್ಣಿಗೂ ಕಾಣುತ್ತಾನೆ, ಆದರೆ ಜಗತ್ತಿನಲ್ಲಿ ಕಾಣಲಿಕ್ಕೆ ಸಾಧ್ಯವೇ ಇಲ್ಲ. ದೇವನು ಕಾಣುವವನಲ್ಲ, ಕಾಣುವವನು ದೇವನಲ್ಲ. ದೇವನು ಹುಟ್ಟುವವನಲ್ಲ, ಹುಟ್ಟುವವನು ದೇವನಲ್ಲ. ದೇವನು ಸಾಯುವವನಲ್ಲ, ಸಾಯುವವನು ದೇವನಲ್ಲ. ದೇವನು ಮರೆಯುವವನಲ್ಲ, ಮರೆಯುವವನು ದೇವನಲ್ಲ. ದೇವನಿಗೆ ಸಂತಾನವಿಲ್ಲ, ಸಂತಾನ ಇದ್ದವನು ದೇವನಲ್ಲ. ದೇವನಿಗೆ ಮದುವೆ ಇಲ್ಲ, ಮದುವೆ ಆದವನು ದೇವನಲ್ಲ. ದೇವನಿಗೆ ಭಾಗೀದಾರರಿಲ್ಲ, ಭಾಗೀದಾರಿದ್ದವನು ದೇವನಲ್ಲ. ದೇವನಿಗೆ ತೂಕಡಿಕೆ ಇಲ್ಲ, ತೂಕಡಿಕೆ ಇದ್ದವನು ದೇವನಲ್ಲ. ದೇವನಿಗೆ ನಿದ್ರೆ ಇಲ್ಲ, ನಿದ್ರೆ ಮಾಡುವವನು ದೇವನಲ್ಲ. ಹತ್ತು ಸಿದ್ಧಾಂತಗಳ ರೂಪದಲ್ಲಿ ನಾವು ಪರಿಶೀಲಿಸಿದರೆ ಯಾರು ಜಗತ್ತಿನಲ್ಲಿ ದೇವರಿದ್ದಾರೋ, ಯಾವನು ಯಾವ ಮಹಾಪುರುಷನೋ ದೇವನಲ್ಲವೋ ಎನ್ನುವುದು ನಮಗೆ ಪರಿಪೂರ್ಣವಾಗಿ ತಿಳಿದು ಬರುತ್ತದೆ. ಗುರು ಹಿರಿಯರೇ, ಶ್ರೀರಾಮರು ಬಾಣ ಹೂಡುವ ಸಂದರ್ಭದಲ್ಲಿ, ಬಾಣ ಹೂಡುವಕ್ಕಿಂತ ಮುಂಚೆ ಒಂದು ಕ್ಷಣ ಆಕಾಶದ ಕಡೆ ನೋಡುತ್ತಾ ಆ ಏಕೈಕ ದೇವನನ್ನು ಸ್ಮರಿಸುತ್ತಿದ್ದರು. ಅಂದರೆ ಶ್ರೀರಾಮರು ಆರಾಧಿಸುತ್ತಿರುವ ದೇವನು ಅಲ್ಲಾಹನೇ ಆಗಿದ್ದಾನೆ ಎಂದರ್ಥ. ಏಕೆಂದರೆ ಆಕಾಶದಲ್ಲಿ ಅಲ್ಲಾಹನ ಹೊರತು ಯಾರೂ ದೇವರಿಲ್ಲ. ಒಂದು ಸಂದರ್ಭದಲ್ಲಿ ಅವರು ಕುಳಿತುಕೊಂಡಾಗ ಜನರು ಬಂದು ಕೇಳುತ್ತಾರೆ ಪೂಜಿಸಬೇಕೆಂಬ ಭಾವನೆಯಿಂದ. ಅವರು ಹೇಳಿದರು, ರಾಮ ರಾಮಾಯ ನಮಃ, ರಾಮ್ ಕಾ ಜೋ ಊಪರ್ ವಾಲಾ ರಾಮ್ ಹೈ ಉಸ್ಕಿ ಪೂಜಾ ಕರೋ ಎಂದು ಹೇಳಿದರು. ಮತ್ತೆ ಜನರು ಕೇಳಿದರು, ಪೂಜೆಯ ವಿಧಾನವನ್ನು ಹೇಗೆ ಸಲ್ಲಿಸಬೇಕೆಂದು. ಅವರು ನನ್ನನ್ನು ಪೂಜಿಸಿರಿ ಎಂದು ಹೇಳಿಲ್ಲ, ಬದಲಾಗಿ ಅವರು ಈ ರೀತಿಯಲ್ಲಿ ಹೇಳಿದರು, ಪ್ರಥಮಂ ತಾರಕಂ ಚೈವ ದ್ವಿತೀಯಂ ದಂಡಮುಚ್ಯತೆ ತೃತೀಯಂ ಕುಂಡ್ಲಾಕಾರಂ ಚತುರ್ಥಂ ಅರ್ಧಕಂ ಚಂದ್ರಂ ಪಂಚತಂ ಬಿಂದು ಸಂಯುಕ್ತಂ ಓಂ ಸತ್ಯರೂಪಕಂ. ಅವರು ಹೇಳಿದರು, ಪ್ರಥಮಂ ತಾರಕಂ ಚೈವ, ಮೊಟ್ಟ ಮೊದಲನೆಯದಾಗಿ ಸಾವಧಾನದ ರೂಪದಲ್ಲಿ ನಿಲ್ಲಬೇಕು. ನಮಾಜಿ ಮಾಡುವ ಸಂದರ್ಭದಲ್ಲಿ, ನಮಾಜ್ ನಿರ್ವಹಿಸುವ ರೂಪ ಸಂದರ್ಭದಲ್ಲಿ ನಾವು ಮೊಟ್ಟ ಮೊದಲನೆಯದು ನಿಲ್ಲುತ್ತೇವೆ. ದ್ವಿತೀಯಂ ದಂಡ ಮುಚ್ಚತೆ, ಎರಡನೇದು ಕೈ ಕಟ್ಟಬೇಕು. ನಮಾಜ್ ನಿರ್ವಹಿಸುವ ಸಂದರ್ಭದಲ್ಲಿ ಎರಡನೇದ್ದು ಎರಡನೆಯದು ನಾವು ಕೈಯನ್ನು ಕಟ್ಟುತ್ತೇವೆ. ತೃತೀಯಂ ಕುಂಡ್ಲಾಕಾರಂ, ಮೂರನೆಯದ್ದು ಕೊಂಡಿಯ ಆಕಾರವಾಗಬೇಕು, ಅಂದರೆ ರುಕು.
ಚತುರ್ಥಂ ಅರ್ಧಕಂ ಚಂದ್ರಂ, ನಾಲ್ಕನೆಯದ್ದು ಅರ್ಧ ಚಂದ್ರವಾಗಬೇಕು. ಸಜದಾ ಸಾಷ್ಟಾಂಗ. ಪಂಚತಂ ಬಿಂದು ಸಂಯುಕ್ತಂ, ಐದನೆಯದ್ದು ಪಾಯಿಂಟ್ ಪಡೆಯಲಿಕ್ಕೆ ಕೂಡಬೇಕು. ಓಂ ಸತ್ಯರೂಪಕಂ, ಇದೇ ಪೂಜೆಯ ವಿಧಾನವಾಗಿದೆ ಎಂದು ಜನರಿಗೆ ತಿಳಿಸಿದರು. ನಮಾಜ್ ನಿರ್ವಹಿಸುವ ರೂಪ ಕೂಡ ಇದೇ ರೂಪವಾಗಿದೆ. ಯಾವ ರೂಪದಲ್ಲಿ ಶ್ರೀರಾಮರು ಪೂಜೆಯ ವಿಧಾನವನ್ನು ಸಲ್ಲಿಸಲಿಕ್ಕೆ ಹೇಳಿದ್ದಾರೆ. ಆದರೆ ಈ ಮಾತಿನಿಂದ ತಿಳಿದು ಬರುವುದೇನೆಂದರೆ, ಅವರು ಈ ಜಗತ್ತಿನಲ್ಲಿ ಅಲ್ಲಾಹನ ದಾಸರಾಗಿ ಜೀವಿಸಿದರು, ದೇವನಾಗಿ ಜೀವಿಸಲಿಲ್ಲ. ಜನರು ಎಲ್ಲರೂ ದೇವನ ರೂಪದಲ್ಲಿ ಅವರಿಗೆ ಪೂಜಿಸುತ್ತಾರೆ, ಇದು ಸರಿ ಎನಿಸುವುದಿಲ್ಲ. ಇದೇ ರೂಪದಲ್ಲಿ ಶಿರ್ಡಿ ಸಾಯಿಬಾಬಾರವರು ಯಾವಾಗಲೂ ಮೂರು ಮಂತ್ರಗಳನ್ನು ಉಚ್ಚರಿಸುತ್ತಿದ್ದರು. ಸಬ್ಕಾ ಮಾಲೀಕ್ ಏಕ್ ಹೈ, ತನ್ನ ಬೆರಳನ್ನು ಮೇಲಕ್ಕೆ ಎತ್ತಿ ಸಬ್ಕಾ ಮಾಲೀಕ್ ಏಕ್ ಹೈ ಎಂದು ಹೇಳುತ್ತಿದ್ದರು. ಯಾರೆಂದು ಕೇಳಿದಾಗ ಅಲ್ಲಾಹ ಮಾಲೀಕ್, ಅಲ್ಲಾಹನೇ ಒಡೆಯನು ಎಂದು ಹೇಳಿದರು. ಮತ್ತು ಅವರು ಯಾವಾಗಲೂ ಅಲ್ಲಾ ಭಲಾ ಕರೇಗಾ, ಅಲ್ಲಾ ಭಲಾ ಕರೇಗಾ, ಅಲ್ಲಾ ಭಲಾ ಕರೇಗಾ, ಅಲ್ಲಾಹನು ಒಳ್ಳೆಯದ್ದೇ ಮಾಡುತ್ತಾನೆ, ಅಲ್ಲಾಹನು ಒಳ್ಳೆಯದ್ದೇ ಮಾಡುತ್ತಾನೆ, ಅಲ್ಲಾಹನು ಒಳ್ಳೆಯದ್ದೇ ಮಾಡುತ್ತಾನೆ ಎಂದು ಹೇಳಿದರು. ಲೇಖಕರಾದಂಥ ಯಕ್ಕೀರಾಲ್ ಭರದ್ವಾಜ್ ತನ್ನ ಲೇಖನ ಶ್ರೀ ಸಾಯಿ ಲೀಲಾಮೃತಂ ಪುಟ ಸಂಖ್ಯೆ ಹದಿನೆಂಟರಲ್ಲಿ ಈ ರೀತಿ ಹೇಳುತ್ತಾರೆ. ಶ್ರೀ ಶಿರ್ಡಿ ಸಾಯಿ ಬಾಬಾರವರು ಆ ಅಲ್ಲಾಹನನ್ನು ಸ್ಮರಿಸುವ ಸಲುವಾಗಿ, ಆರಾಧನೆ ಮಾಡುವ ಸಲುವಾಗಿ ಯಾವಾಗಲೂ ಒಂಟಿಯಾಗಿ ಮಸೀದಿಯಲ್ಲಿ, ಹಳ್ಳಿಯಲ್ಲಿ, ಕಾಡಿನಲ್ಲಿ, ನದಿಯ ತೀರದಲ್ಲಿ, ಮರದ ಬುಡದಲ್ಲಿ ಸಮಯ ಕಳೆಯುತ್ತಿದ್ದರು ಎಂದು ಬರೆದಿದ್ದಾರೆ. ಅಂದರೆ ಶ್ರೀ ಶಿರ್ಡಿ ಸಾಯಿಬಾಬಾರವರು ಈ ಜಗತ್ತಿನಲ್ಲಿ ಅಲ್ಲಾಹನ ದಾಸರಾಗಿ ಜೀವಿಸಿದರು, ದೇವನಾಗಿ ಜೀವಿಸಿ ಜೀವಿಸಲಿಲ್ಲ ಎಂದರ್ಥ. ಇವತ್ತು ಜನರು ಅವರಿಗೆ ಕೂಡ ದೇವನ ರೂಪದಲ್ಲಿ ಪೂಜಿಸುತ್ತಾರೆ. ಒಂದು ಸಂದರ್ಭದಲ್ಲಿ ಬಸವಣ್ಣನವರು ಕುಳಿತುಕೊಂಡಾಗ ಜನರು ಬಂದು ಪಾದ ಕೊಡಿ ಎಂದು ಹೇಳಿದಾಗ ಬಸವಣ್ಣನವರು ಹೇಳಿದರು, ಜನರೇ, ಹುಟ್ಟುವವನು ಪೂಜೆಗೆ ಲಾಯಕ್ಕಿಲ್ಲ, ಹುಟ್ಟುವವನು ಪೂಜೆಗೆ ಅರ್ಹನಲ್ಲ, ಸಾಯುವವನು ಪೂಜೆಗೆ ಅರ್ಹನಲ್ಲ. ನಾನು ಇವು ಎರಡರಿಂದ ಮುಕ್ತನಲ್ಲ. ಯಾವನು ನನಗೆ ಹುಟ್ಟು ಸಾವು ನೀಡುವನು ಅವನೇ ದೇವನು ಎಂದು ಹೇಳಿ, ಕಲ್ಲು ದೇವರು ದೇವರಲ್ಲ ನಮ್ಮ ಯಾವ ರೀತಿಯಲ್ಲಿ ನಮ್ಮ ಬಸ್ ಸ್ವಾಮೀಜಿಯವರು ಹೇಳಿದರು, ಆ ವಚನವನ್ನು ಹೇಳಿದರು. ಅಂದರೆ ಬಸವಣ್ಣನವರು ಕೂಡ ಈ ಜಗತ್ತಿನಲ್ಲಿ ಅಲ್ಲಾಹನ ದಾಸರಾಗಿ ಜೀವಿಸಿದರು, ದೇವನಾಗಿ ಜೀವಿಸಲಿಲ್ಲ ಎಂದು ನಮಗೆ ಪಾಠ ಸಿಗುತ್ತದೆ.
ಭಾರತ ದೇಶದಲ್ಲಿ ಐತಿಹಾಸಿಕ ಜ್ಯೋತಿರ್ಲಿಂಗಗಳು ಹನ್ನೆರಡು ಜ್ಯೋತಿರ್ಲಿಂಗಗಳಿವೆ. ಮಹಾರಾಷ್ಟ್ರದಲ್ಲಿ ನಾಲ್ಕು, ಗುಜರಾತಿನಲ್ಲಿ ಎರಡು, ಮಧ್ಯಪ್ರದೇಶದಲ್ಲಿ ಎರಡು, ಆಂಧ್ರ ಪ್ರದೇಶದ ಶ್ರೀಶೈಲಿನಲ್ಲಿ ಮಲ್ಲಿಕಾರ್ಜುನ, ತಮಿಳುನಾಡಿನಲ್ಲಿ ಒಂದು, ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ ಒಂದು ಮತ್ತು ಹಿಮಾಚಲ್ ಪ್ರದೇಶದಲ್ಲಿ ಒಂದು. ಐತಿಹಾಸಿಕ ಜ್ಯೋತಿರ್ಲಿಂಗಗಳು ನಮ್ಮ ಭಾರತ ದೇಶದಲ್ಲಿವೆ. ಈ ಎಲ್ಲ ಮಹಾಪುರುಷರ ವ್ಯಕ್ತಿತ್ವಗಳ ಕುರಿತು ನಾವು ಅಧ್ಯಯನ ಮಾಡಿದರೆ ಇವರೆಲ್ಲರೂ ಆ ಏಕೈಕ ದೇವನನ್ನು, ಅಲ್ಲಾಹನನ್ನು ಸ್ಮರಿಸುತ್ತಿದ್ದರು, ಆರಾಧನೆ ಮಾಡುತ್ತಿದ್ದರು. ಈ ಮಹಾತ್ಮರ ಇತಿಹಾಸದಿಂದ ನಮಗೆ ಸಿಗುವ ಪಾಠವೇನೆಂದರೆ, ಯಾವ ರೀತಿಯಲ್ಲಿ ಈ ಮಹಾತ್ಮರು, ಮಹಾಪುರುಷರು ಅಲ್ಲಾಹನ ದಾಸರಾಗಿ ಜೀವಿಸಿದರು, ಅಲ್ಲಾಹನ ಆಜ್ಞೆಗಳ ಪ್ರಕಾರ, ಅದೇ ರೀತಿಯಲ್ಲಿ ನಾವು ಜೀವಿಸಬೇಕು ಎಂಬ ಪಾಠ ನಮಗೆ ಸಿಗುತ್ತದೆ. ಯಾಕೆ ಹೇಳಿ? ಜಗತ್ತಿನಲ್ಲಿ ಆ ದೇವನು ಕುರುಹುಗಳನ್ನು ಇಟ್ಟಿದ್ದಾನೆ. ಕುರುಹುಗಳ ಮುಖಾಂತರ ಆ ದೇವನನ್ನು ಅರಿಯಬೇಕು. ಅರುಹು ಬರಲೆಂದು ಕುರುಹನಿಟ್ಟೊಡೆ, ಅರುಹನೇ ಮರೆತು ಕುರುಹನೇ ದೇವನೆಂದು ಪೂಜಿಸುವವನಿಗೆ ಕೆರವಿಲೆ ಹೊಡೆ ಅಂತ ಸರ್ವಜ್ಞ ಅಂತ ಹೇಳಿದರು. ಈ ಮಾತಿಗೆ ನಾವು ಉಲ್ಲೇಖ ನೀಡುವುದಿಲ್ಲ. ಯಾಕೆಂದರೆ ಈ ಜಗತ್ತಿನಲ್ಲಿ ಹಲವಾರು ದೃಷ್ಟಾಂತಗಳು, ಸಿದ್ಧಾಂತಗಳು, ಹಲವಾರು ಪುರಾವೆಗಳು ಮನುಷ್ಯನ ಅರಿವಿಗಾಗಿವೆ. ಕಾರಣ, ನಾವೆಲ್ಲರೂ ಆ ಏಕೈಕ ದೇವನನ್ನು ಯಾವನು ಭೂಮಿ ಮತ್ತು ಆಕಾಶಕ್ಕೆ ಸೃಷ್ಟಿಸಿದ್ದಾನೋ ಅವನಾಮಸ್ಮರಣೆಯನ್ನು ಮಾಡಬೇಕು. ಬಸವಣ್ಣನವರು ಹೇಳಿದರು, ದೇವನೊಬ್ಬ ನಾಮ ಹಲವು ಎಂದು. ಇದರಲ್ಲಿ ಒಂದು ತಪ್ಪು ಕಲ್ಪನೆ ಜನರಲ್ಲಿದೆ. ಬಸವಣ್ಣನವರು ಹೇಳಿದ್ರು ಮಾತ್ರ ಕರೆಕ್ಟ್ ಇದೆ. ಕುರಾನ್ನಲ್ಲಿ ಕೂಡ ಇದೇ ರೂಪದಲ್ಲಿದೆ, ಲಿಲ್ಲಾಹಿಲ್ ಅಸ್ಮಾഉಲ್ ಹುಸ್ನಾ. ದೇವನೊಬ್ಬ ನಾಮ ಹಲವು. ದೇವನೊಬ್ಬ ಎನ್ನುವ ಹಿನ್ನೆಲೆಯಲ್ಲಿ ಜನರು ನಾಮ ಹಲವು ಎಂದು ಹೇಳಿ ಪುರುಷರನ್ನು ಕಲ್ಪಿಸುತ್ತಾರೆ. ದೇವನೊಬ್ಬ ರೂಪ ಹಲವು ಎಂದು ಹೇಳಬಹುದು. ರೂಪ ಹಲವು ಅಲ್ಲ, ನಾಮ ಹಲವು. ಯಾವ ರೀತಿಯಲ್ಲಿ? ಸೂರ್ಯ, ಸೂರ್ಯನಿಗೆ ಕನ್ನಡ ಭಾಷೆಯಲ್ಲಿ ಸೂರ್ಯ, ಉರ್ದು ಭಾಷೆಯಲ್ಲಿ ಸೂರಜ್, ಇಂಗ್ಲಿಷ್ನಲ್ಲಿ ಸನ್, ಇತರ ಭಾಷೆಗಳಲ್ಲಿ ಕೂಡ ಶಬ್ದಗಳಿವೆ.
ಸಾವಿರಕ್ಕೂ ಮುಕ್ಕಿದ ಭಾಷೆಗಳು ಈ ಜಗತ್ತಿನಲ್ಲಿವೆ. ಹಲವಾರು ಭಾಷೆಗಳಲ್ಲಿ ಹಲವಾರು ಶಬ್ದಗಳು ಇವೆ, ಆದರೆ ವಸ್ತು ಮಾತ್ರ ಒಂದೇ ಇದೆ. ಒಂದು ವಸ್ತುವಿಗೆ ಮಾತ್ರ ಹಲವಾರು ಭಾಷೆಗಳಲ್ಲಿ ಹೇಳಬಹುದು, ವಸ್ತು ಒಂದೇ ಇರಬೇಕು. ಉದಾಹರಣೆಗೆ ಪವಿತ್ರ ಗ್ರಂಥ ಕುರಾನ್ ತೊಂಬತ್ತೊಂಬತ್ತು ನಾಮಗುಣಗಳು ನೀಡುತ್ತದೆ. ಯಜುರ್ವೇದ್, ಋಗ್ವೇದ್ ತರ್ಟಿ ತ್ರೀ ನಾಮಗುಣ ವಿಶೇಷಣಗಳು ನೀಡುತ್ತದೆ. ಅದರಲ್ಲಿ ಒಂದು ಬ್ರಹ್ಮ. ಬ್ರಹ್ಮ ಎಂದರೆ ಸೃಷ್ಟಿಕರ್ತ. ಆ ಶಬ್ದಕ್ಕೆ ಅರಬಿ ಭಾಷೆಯಲ್ಲಿ ಭಾಷಾಂತರಿಸಿದರೆ ಖಾಲಿಕ್ ಎಂದರ್ಥ. ಆ ಸರ್ವಶಕ್ತನಾದ ದೇವನಿಗೆ ಖಾಲಿಕ್ ಅಥವಾ ಸೃಷ್ಟಿಕರ್ತ ಅಥವಾ ಬ್ರಹ್ಮನೆಂದು ಕರೆಯುವುದರಲ್ಲಿ ಏನು ಅಭ್ಯಂತರವಿಲ್ಲ. ಆದರೆ ಬ್ರಹ್ಮನೆಂದರೆ ನಾಲ್ಕು ತಲೆಗಳಿರುವವನು ಎಂದು ಹೇಳಿದರೆ ಇವು ಯಾವ ಗ್ರಂಥದಲ್ಲಿ ಸಿಗುವುದಿಲ್ಲ. ಇದೇ ರೀತಿ ಋಗ್ವೇದ್ ಇನ್ನೊಂದು ಗುಣವಿಶೇಷಣ ನೀಡುತ್ತದೆ, ವಿಷ್ಣು ಎಂಬ. ವಿಷ್ಣು ಎಂದರೆ ಸಂರಕ್ಷಕ. ಈ ಪದಕ್ಕೆ ಅರಬಿ ಭಾಷೆಯಲ್ಲಿ ಭಾಷಾಂತರಿಸಿದರೆ ರಬ್ ಎಂದರ್ಥ. ಆ ಏಕೈಕ ದೇವನನ್ನು ರಬ್ ಅಥವಾ ವಿಷ್ಣು ಅಥವಾ ಸಂರಕ್ಷಕ ಎಂದು ಹೇಳುವುದರಲ್ಲಿ ಏನು ಅಭ್ಯಂತರವಿಲ್ಲ. ಆದರೆ ವಿಷ್ಣು ಎಂದರೆ ನಾಲ್ಕು ಕೈಗಳಿರುವನು, ಒಂದು ಕೈಯಲ್ಲಿ ಶಂಖವನ್ನು ಹಿಡಿದಿರುವ, ಇನ್ನೊಂದು ಕೈಯಲ್ಲಿ ಚಕ್ರವನ್ನು ಹಿಡಿದಿರುವ, ಗರುಡನ ಮೇಲೆ ಚಲಿಸುವ, ಹಾವಂದರ ಮೇಲೆ ಒರಗುವ ಚಿತ್ರವೆಂದಾದರೆ ಯಜುರ್ವೇದದ ಅಪೋಸಿಟ್ ಆಗುತ್ತದೆ. ಯಜುರ್ವೇದ ಹೇಳುತ್ತದೆ, ಋಗ್ವೇದ್ ಹೇಳುತ್ತದೆ, ನತಸ್ಯ ಪ್ರತಿಮಾ ಅಸ್ತಿ. ಆ ದೇವನಿಗೆ ಯಾವುದೇ ರೂಪವಿಲ್ಲ. ರೂಪ ಇಟ್ಟವನು ದೇವನಲ್ಲ. ಅದಕ್ಕೋಸ್ಕರ ಗುರು ಹಿರಿಯರೇ, ನಾವು ದೇವನೊಬ್ಬ ನಾಮ ಹಲವು ಎಂಬ ರೂಪದಲ್ಲಿ ಅವನು ದೇವನು, ಇವನು ದೇವನು, ಇವರು ದೇವರು, ಅವರು ದೇವರೆಂಬ ಕಲ್ಪನೆ ತರಬಾರದು. ದೇವನೊಬ್ಬ, ನಾಮಗಳು ಹಲವು, ಅವನನ್ನೇ ಅವನನ್ನೇ ಆರಾಧಿಸಬೇಕು. ದೇವನೊಬ್ಬ, ನಾಮ ಹಲವು, ರೂಪ ಹಲವು ಇಲ್ಲ ಎಂದರ್ಥ. ಗುರು ಹಿರಿಯರೇ, ಕೆಲವು ಮಾತು ನಿಗದಿತ ಅವಧಿಯಲ್ಲಿ ಕೆಲವು ಮಾತುಗಳನ್ನು ತಮ್ಮ ಮುಂದೆ ಇಟ್ಟಿದ್ದೇನೆ. ಸ್ವಾಮಿಗಳಾದಂಥ ಏನಾದರೂ ನಾ ತಪ್ಪು ಹೇಳಿದರೆ ಕ್ಷಮಿಸಬೇಕು. ಏಕೆಂದರೆ ತಾವು ವಯಸ್ಸಿನಲ್ಲಿ ನಮಗಿಂತ ದೊಡ್ಡವರು.
ಆದರೆ ನಾನು ಹೇಳಿರುವಂಥ ಮಾತುಗಳು ಗ್ರಂಥಗಳಿಂದ. ನಾವು ಸಣ್ಣವರು, ಗ್ರಂಥಗಳು ನಮಗಿಂತ ದೊಡ್ಡ ಸ್ಥಾನ ಅದಕ್ಕೆ ಇವೆ. ಕಾರಣ, ಅಲ್ಲಾನ ಕುರಿತು ಏನಾದರೂ ತಪ್ಪು ಕಲ್ಪನೆ ಆದರೆ, ತಪ್ಪು ಕಲ್ಪನೆ ಇದ್ದರೆ, ಸ್ವರ್ಗವನ್ನು ಪಡೆಯಲಿಕ್ಕಾಗಿ ನಮ್ಮ ಸ್ವಾಮೀಜಿಯವರಿಗೆ ಸತ್ಯ ಮಾರ್ಗವನ್ನು ಸಿಗಲಿ ಎಂಬ ಭಾವನೆಯಿಂದ ನಾನು ಈ ಮಾತುಗಳನ್ನು ಹೇಳಿದ್ದೇನೆ. ಏನಾದರೂ ತಪ್ಪು ಹೇಳಿದರೆ ತಾವು ಕ್ಷಮಿಸಬೇಕೆಂದ ಕೊನೆಯದಾಗಿ ನನ್ನ ಮಾತನ್ನು ನಾನು ಮುಗಿಸುತ್ತೇನೆ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.